ಧಾರವಾಡ ಜಿಲ್ಲೆಯಲ್ಲಿ ಕಲಘಟಗಿ ತಾಲೂಕಿನಾದ್ಯಂತ ಬಿಜೆಪಿ ಸದಸ್ಯತ್ವ ಅಭಿಯಾನ ನಡೆಯಿತು. ಈ ಒಂದು ಸಮಯದಲ್ಲಿ ಕಲಘಟಗಿ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಕೇಂದ್ರ ಸಚಿವರು ಭೇಟಿ ಕೊಟ್ಟಾಗ ಸಾರ್ವಜನಿಕರು ಸ್ವಯಂ ಪ್ರೇರಿತರಾಗಿ ಬಿಜೆಪಿ ಸದಸ್ಯತ್ವ ಮಾಡಿಕೊಳ್ಳಲು ಮುಂದಾದರು. ಕೇಂದ್ರ ಸಚಿವ ಜೋಶಿಯವರು ಜನರನ್ನು ಉದ್ದೇಶಿಸಿ ಮಾತನಾಡಿದರು. ಬಿಜೆಪಿ ಸದಸ್ಯತ್ವವನ್ನು ನೀವು ಉಳಿಸಿಕೊಳ್ಳಿ, ಪರರಿಗೂ ಬಿಜೆಪಿ ಸದಸ್ಯತ್ವವನ್ನು ಮಾಡಿಸಿಕೊಳ್ಳಲು ತಿಳಿಸಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಧಾರವಾಡ ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರಾದ ನಿಂಗಪ್ಪ ಸುತಗಟ್ಟಿ, ಬಿಜೆಪಿ ಮಾಜಿ ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಚಬ್ಬಿ, ಬಿಜೆಪಿ ಮುಖಂಡ ಶಶಿಧರ್ ನಿಂಬಣ್ಣವರ, ಫಕೀರೇಶ ನೆಸ್ರೇಕರ್, ಆನಂದ ಕಡ್ಲಾಸ್ಕರ್, ಕಿರಣ್ಣ ಪಾಟೀಲ್ ಕುಲಕರ್ಣಿ, ಅಣ್ಣಪ್ಪ ಒಲೇಕಾರ್, ಪುಂಡಲಿಕ್ ಸೇರಿದಂತೆ ತಾಲೂಕಿನ ಬಿಜೆಪಿ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, ಧಾರವಾಡ.
ತಳ್ಳಿ ಮಜಾ ಅರ್ಧಂಬರ್ಧ
ಸರ್, ಒಂದು ಸ್ವಲ್ಪ ಮೊಬೈಲ್ ಇಲ್ಲಿ ನೋಡಿ. ನಾಗರಾಜ್ ಸರ್, ಇಲ್ಲಿ ನೋಡಿ. Okay sir.
ಅಲ್ಲಿ ಸ್ಕ್ಯಾನ್ ಮಾಡಿ
ಸರ್.
ನೆಟ್ ಆನ್ ಇಲ್ಲನ? ಅರೆ, BCom ಕಲ್ತೇನೆ? Very good.
ಲೋಕಲ್ದವ್ರು ಮಂದಿ ಅದು.
ಓಕೆ, ಏನತ್ತ?
ಈಗ ಹೋಗಿದ್ದಲ್ಲ ಸರ್.
ಇರುದಲ್ಲಿ 7 8 ಅದಾನ.
ಸರ್, ಈಗ ಹೋದ್ರೆ ಓಣಿ ಅವನ್ನೆಲ್ಲ ದಂಧೆ ಬಿಡಿಸಿ ಇವ್ರ ಮಾಡಾಕ್ ಬಿಡ್ರಿ ಅದು. ಪಾಪ ಒಡ್ರ ಓಣಿ ಎಲ್ಲ ಉಪವಾಸ ಆಗ್ಬಿಟ್ರು ಸರ್. ಮತ್ತೆ ಕೇಳಿರ್ಬೇಕಾರೆ ಅವ್ರ ಉದ್ಯೋಗ ನೋಡಿ.
ಉದ್ದದ ಹಾಕ ಪಟ ಪಟ.
ಬೇರೆ.
ನಿನ್ಗೊಂದು OTP ಬರ್ತದೆ ನೋಡು, ಹೇಳ. ಇದ್ಯಾರು ಪುನೀತ್ ರಾಜ್ಕುಮಾರನ?
ಬಂತು ನೋಡಿ ಮ್ಯಾಲ ಬಂತು ಐತೆ ನೋಡಿ ಅಲ್ಲಿ.
ಹಾಂ, ಹೇಳುವ ನಂಬರ್ ಹೇಳು, ಅಲ್ಲಿ ಐತೆ ನೋಡು.
880339. ದೇಶದ ಅತ್ಯಂತ ಪ್ರಜಾಪ್ರಭುತ್ವದ, ತನ್ನ ಆಂತರಿಕ ಪ್ರಜಾಪ್ರಭುತ್ವದಲ್ಲಿಯೂ ಸಹಿತ ಅತ್ಯಂತ ನಂಬಿಕೆ ಇಟ್ಟಂಥ ಪಾರ್ಟಿ. ಹಾಗಾಗಿ ಇವತ್ತು ದೇಶಾದ್ಯಂತ ನಾವು ಮೆಂಬರ್ಶಿಪ್ಪನ್ನು ಹೊಸದಾಗಿ ಮಾಡಲಿಕ್ಕೆ ತೀರ್ಮಾನ ಮಾಡಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇದನ್ನು ಕರೆ ಕೊಟ್ಟಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರು ಮೊದಲು ಪ್ರಧಾನಮಂತ್ರಿಗಳ ಮೆಂಬರ್ ಮಾಡೋದರ ಮೂಲಕ ಶುರುವಾಗಿದೆ. ನಮ್ಮೆಲ್ಲರಿಗೂ ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರು ನಿನ್ನೆನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಎಲ್ಲ ಮಂತ್ರಿಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಸ್ವತಃ ಅಡ್ಡಾಡಿ ಮೆಂಬರ್ಶಿಪ್ ಮಾಡ್ಬೇಕಂತ ಹೇಳ್ಯಾರ. ಆ ಹಿನ್ನೆಲೆ ಒಳಗೆ ನಾವಿಲ್ಲಿ ಸಾಕಷ್ಟು ನಮ್ಮ ಕಾರ್ಯಕರ್ತರು ಓಡಾಡಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರನ್ನೂ ಭೇಟಿಯಾಗಿ ಇನ್ನೂ ಹೆಚ್ಚು ಇದಕ್ಕೆ ವೇಗವನ್ನು ಕೊಡ್ಲಿಕ್ಕೆ ಬಂದಿದ್ದೇನೆ. ನಾವು ಕನಿಷ್ಠ ಪಕ್ಷ 11 ಕೋಟಿ ಲಾಸ್ಟ್ ಟೈಮ್ ಏನು ಮಾಡಿದ್ವಿ, ಅಲ್ಲಿ ಅದಕ್ಕಿಂತ ಜಾಸ್ತಿ ಮಾಡೋದಕ್ಕೆ ನಾವು ತೀರ್ಮಾನವನ್ನು ಮಾಡಿದ್ವಿ.
ಸರ್, ಧಾರವಾಡ ಜಿಲ್ಲೆಯಲ್ಲಿ ಸದಸ್ಯತ್ವ ಅಭಿಯಾನ ಯಾವ ರೀತಿ ನಡೆದಿದೆ ಸರ್?
ಭಾಳ ಚೆನ್ನಾಗಿ ನಡೆದದ. ಅದಕ್ಕೆ ಇನ್ನೂ ವೇಗವನ್ನು ಕೊಡ್ಲಿಕ್ಕಂತ ನಾ ಇವತ್ತು ಧಾರವಾಡ ಗ್ರಾಮಾಂತರದಲ್ಲಿ ಓಡಾಡ್ತಾ ಇದ್ದೆ.
Okay sir.